ಅದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಈ ಆಸ್ಪತ್ರೆಯಲ್ಲಿ ಕಳೆದ 12-13 ವರ್ಷಗಳಿಂದ ಹೃದಯ ರೋಗಕ್ಕೆ ಸಂಬಂಧಿಸಿದಂತೆ ಚಿಕಿತ್ಸೆ ನೀಡಲಾಗುತ್ತಿತ್ತು. ಆದರೆ ಇದೀಗ ಆಸ್ಪತ್ರೆಯಲ್ಲಿ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ಆರಂಭಿಸಲಾಗಿದ್ದು, ಟಾಯ್ಲೆಟ್ ಕ್ಲೀನರ್ ಕುಡಿದು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ವ್ಯಕ್ತಿಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿರುವ ಇಲ್ಲಿನ ವೈದ್ಯರು ಆತನ ಜೀವ ಉಳಿಸಿದ್ದಾರೆ. ಹಾಗಿದ್ದರೆ ಯಾವುದು ಆಸ್ಪತ್ರೆ, ಯಾರು ಆ ವೈದ್ಯರು ಅಂತೀರಾ? ಈ ಸ್ಟೋರಿ ನೋಡಿ. ಟಾಯ್ಲೆಟ್ ಕ್ಲೀನರ್ ಕುಡಿದು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ವ್ಯಕ್ತಿ ಸತತ 6 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸಿ ಆತನನ್ನು ಬದುಕಿಸಿದ ವೈದ್ಯರು. SS Narayana health super speciality centre ವೈದ್ಯರಿಂದ ವಿಶೇಷ ಶಸ್ತ್ರಚಿಕಿತ್ಸೆ. ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ ಮಧ್ಯ ಕರ್ನಾಟಕದಲ್ಲಿಯೇ ಅತ್ಯಂತ ಹೆಸರಾದಂಥ ಆಸ್ಪತ್ರೆ. ಕಳೆದ 12-13 ವರ್ಷಗಳಿಂದ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತೆ ಗುಣಮಟ್ಟದ ಚಿಕಿತ್ಸೆ ನೀಡುತ್ತಾ ಬರುತ್ತಿದ್ದ ಆಸ್ಪತ್ರೆಯಲ್ಲಿ ನರರೋಗ, ಮೂತ್ರಕೋಶ ಆರೈಕೆ, ಗ್ಯಾಸ್ಟ್ರೋ ಆರೈಕೆ ಚಿಕಿತ್ಸೆ ಸೇರಿದಂತೆ ವಿವಿಧ ಚಿಕಿತ್ಸೆಗಳನ್ನು ನೀಡಲಾಗುತ್ತಿದೆ. ಕಳೆದ ಒಂದು ತಿಂಗಳ ಹಿಂದೆ 40 ವರ್ಷದ ವ್ಯಕ್ತಿಯೊಬ್ಬರು ಆಸಿಡ್ ಟಾಯ್ಲೆಟ್ ಕ್ಲೀನರ್ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದರು. ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ಆತನನ್ನು davanagere ಯ ನಾರಾಯಣ ಹೆಲ್ತ್ ಸೂಪರ್ ಸ್ಪೆಷಾಲಿಟಿ ಸೆಂಟರ್ಗೆ ಕರೆತರಲಾಗಿತ್ತು. ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿ ಆಸ್ಪತ್ರೆಗೆ ಬಂದಾಗ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದು, ಕೂಡಲೇ ಅವರಿಗೆ ವೆಂಟಿಲೇಟರ್ ಸಹಾಯದೊಂದಿಗೆ ಐನೋಟ್ರೋಪಿಕ್ ಸಹಾಯ ನೀಡಿದ್ದಾರೆ. ಬಳಿಕ ಡಾಕ್ಟರ್ RK Hanumantha Naik ಅವರ ನೇತೃತ್ವದ ತಂಡ ಸತತ 6 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸುವ ಮೂಲಕ ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿಗೆ ಮರುಜೀವ ನೀಡಿದ್ದಾರೆ.
ಸಾಧಾರಣವಾಗಿ ನಮ್ಮ ಮನೆಯಲ್ಲಿ ಉಪಯೋಗಿಸ್ತಕ್ಕಂತಹ ಕೆಲವೊಂದು ಲಿಕ್ವಿಡ್ಸ್, ಕೆಮಿಕಲ್ ದ್ರವ್ಯಗಳು ಅಂದರೆ ಬಾತ್ರೂಮ್ ಕ್ಲೀನರ್ ಮತ್ತು ಟಾಯ್ಲೆಟ್ ಕ್ಲೀನರ್ ಮತ್ತು ಫ್ಲೋರ್ ಕ್ಲೀನರ್ ಅವೇನಾಗಿರ್ತವೆ ಅಂದರೆ ಆ್ಯಸಿಡ್ಡು ಮತ್ತು ಆಲ್ಕಲಿ ಆಗಿರ್ತವೆ. ಇದನ್ನು ಜನರು ಸೂಯಿಸೈಡಿಗೆ ಅಂದರೆ ಆತ್ಮಹತ್ಯೆಗೆ ಯೂಸ್ ಮಾಡಿ ಭಾಳಷ್ಟು ಜನಗಳು ಬಂದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ ಮತ್ತು ಅನೇಕರಿಗೆ ಅನೇಕ ರೀತಿಯ ಆರೋಗ್ಯ ತೊಂದರೆಯಾಗಿ ಕೆಲವರಿಗೆ ಪ್ರಾಣ ನಷ್ಟ ಕೂಡ ಆಗುತ್ತೆ. ಈ ರೀತಿಯಾದ ತೊಂದರೆ ಕೆಲವರಿಗೆ ಇದರ ಕುಡಿಯೋದ್ರಿಂದ ಆಗುತ್ತಂತ ಭಾಳಷ್ಟು ಜನಗಳಿಗೆ ಗೊತ್ತಿಲ್ಲ. ಕೆಲವೊಬ್ಬರು ಗೊತ್ತಿದ್ರೂ ಸಹ ಅದನ್ನು ದುರುಪಯೋಗ ಪಡಿಸ್ಕೊಂಡು ಈ ಥರ ಆತ್ಮಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ದರಿಂದ ನಾವು ಇದನ್ನು ಈ ಮೂಲಕ ತಿಳಿಸೋದೇನೆಂದರೆ, ಮನೆಯಲ್ಲಿ ಗೊತ್ತಿರುವಂಥವರು ಇದ್ರ ಬಗ್ಗೆ ಅವರಿಗೆ ಮಾಹಿತಿಯನ್ನು ತಿಳಿಸ್ಬೇಕು.
ಏನೋ ಒಂದು ಔಷಧಿ, ಏನೋ ವಿಷ ನುಂಗ್ಬಿಟ್ಟಿದ್ದಾರೆ ಅಥವಾ ಏನೋ ತೊಗೊಂಡಿದ್ದಾರೆ ಅಂದ ಕೂಡಲೇ ಫಸ್ಟ್ ಮಾಡೋದೇನೆಂದರೆ ಉಪ್ಪು ನೀರು ಕುಡಿಸ್ಬಿಡ್ತಾರೆ.
ಹೊರಗೆ ಬರಲಿ ಅಂತ. ಇದು ಆ್ಯಸಿಡ್ ಆಗಿರೋದ್ರಿಂದ ಹೊಟ್ಟೆ ಒಳಗೆ ಹೋದಾಗ ಅಟ್ಲೀಸ್ಟ್ ಡ್ಯಾಮೇಜ್ ಕಡಿಮೆ ಆಗ್ಬೋದು. ಸಡನ್ನಾಗಿ ಅದು ಮತ್ತೆ ವಾಮಿಟ್ ಮಾಡಿದಾಗ ಏನಾಗುತ್ತೆ, ವಾಪಸ್ ಮತ್ತೆ ಹೊರಗೆ ಬಂದಾಗ ಏನಾಗುತ್ತೆ, ಮೇಲ್ಭಾಗದಲ್ಲೆಲ್ಲ ಸುಡೋಕ್ಕೆ ಶುರು ಮಾಡುತ್ತೆ. ಸೊ ಇದು ತಿಳುವಳಿಕೆ ಕಡಿಮೆ ಜನಕ್ಕೆ. ಸೊ ನಮ್ಮ ಆಸ್ಪತ್ರೆಯಲ್ಲಿ ಏನಂದರೆ ಎಮರ್ಜೆನ್ಸಿ ಮೆಡಿಸಿನಿಂದ ಹಿಡಿದು ICUವರೆಗೂ ಈ ಥರ ಒಂದು ಕೋಆರ್ಡಿನೇಷನ್ ಇರುತ್ತೆ. ಸೊ ಯಾರ್ಯಾರು ಏನೇನು ಕೆಲಸಗಳನ್ನು ಮಾಡ್ತಾರೋ ಅದೊಂಥರ ಕೋಆರ್ಡಿನೇಟೆಡ್ ಎಫರ್ಟ್. ಅದು ಕರ್ಕೊಂಡು ಬಂದಾಗಿಂದ ಈ ಥರ ಅದು ಹಾರ್ಪಿಕ್ ಕುಡ್ದಿದ್ದಾರೆ ಅಂತ ಗೊತ್ತಾದ ಕೂಡಲೇ ವಾಂತಿ ಮಾಡಿಸ್ಬಾರ್ದು ಫಸ್ಟ್ ಆಫ್ ಆಲ್. ಆಮೇಲೆ ನೆಕ್ಸ್ಟು ಎಂಡೋಸ್ಕೋಪಿ ಅಂತ ಕರ್ಕೊಂಡು ಹೋದರು. ಅಲ್ಲಿ ನೋಡಿದಾಗ ಏನಾಗಿತ್ತು, ಪೂರ್ತಿ ಇಸೋಫೆಗಸ್ ಎಲ್ಲ ಸುಟ್ಟು ಹೋಗಿತ್ತು, ಕಂಪ್ಲೀಟ್ ಎಲ್ಲ ಕರ್ಕಲಾಗೋಗಿದೆ ಅದು. ಅಲ್ಲಿಂದ ಅವ್ರದ್ದು BP ಸ್ವಲ್ಪ ಏರಿಳಿತಗಳಾಗ್ತಾ ಇತ್ತು. ಮತ್ತು ಅವ್ರದ್ದು ಏನಾಗುತ್ತೆ, ಈ ಥರ ಆದಾಗ ಅವ್ರದ್ದು ಕಾನ್ಷಿಯಸ್ ಲೆವೆಲ್ಸು ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಉಪ್ಪಿನಂಶ ಎಲ್ಲ ಹೆಚ್ಚು ಕಡಿಮೆ ಆಗಿರುತ್ತೆ ದೇಹದಲ್ಲಿ, ಎಲೆಕ್ಟ್ರೋಲೈಟ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗಿರುತ್ತೆ. ಸೊ ಯಾವಾಗ ಎಷ್ಟು ಬೇಗ ಬರ್ತಾರೋ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಆಸ್ಪತ್ರೆಯಲ್ಲಿ.
ಆಸಿಡ್ ಟಾಯ್ಲೆಟ್ ಕ್ಲೀನರ್ ಕುಡಿದ ವ್ಯಕ್ತಿಯ ಹೊಟ್ಟೆ ಸ್ಕ್ಯಾನ್ ಮಾಡಿದಾಗ ಜಠರ ಹಾಗೂ ಸಣ್ಣ ಕರುಳಿನ ಭಾಗಕ್ಕೆ ರಕ್ತ ಪ್ರವಾಹ ಕಡಿಮೆಯಾಗಿರುವುದು ಕಂಡುಬಂದಿದೆ. ಬಳಿಕ ಎಂಡೋಸ್ಕೋಪಿಕ್ ಪರೀಕ್ಷೆಯಲ್ಲಿ ಅವರ ಹೊಟ್ಟೆ ಗಾಯವನ್ನ ಜರ್ಕರ್ 4ನೇ ಹಂತ ಎಂದು ವರ್ಗೀಕರಿಸಲಾಗಿದೆ. ಇದು ಕೊರೆಸಿವ್ ಗಾಯದ ಅತ್ಯಂತ ಗಂಭೀರ ಹಂತವಾಗಿದ್ದು, ಅದರ ಗಂಭೀರತೆಯನ್ನು ಅರಿತ ವೈದ್ಯರ ನೇತೃತ್ವದ ತಂಡ ತುರ್ತು ಶಸ್ತ್ರಚಿಕಿತ್ಸೆ ನಡೆಸಿತು. ಶಸ್ತ್ರಚಿಕಿತ್ಸೆಯಲ್ಲಿ ಪೂರ್ವ ಜಠರ ತೆಗೆದುಹಾಕಲಾಗಿದ್ದು, ಬಳಿಕ ಅನ್ನನಾಳವನ್ನ ಹೊರಕ್ಕೆ ತರುವ ಶಸ್ತ್ರಚಿಕಿತ್ಸೆ ಜೊತೆಗೆ ಸಣ್ಣ ಕರುಳಿನ ಮೂಲಕ ಆಹಾರ ನೀಡುವ ವ್ಯವಸ್ಥೆ ನೆರವೇರಿಸಿದ್ದಾರೆ. ರೋಗಿಯನ್ನ ಬದುಕುಳಿಸಲು, ಹರಿದ ಜಠರವನ್ನ ನಿರ್ವಹಿಸಲು ಹಾಗೂ ಬೇರೆ ತೊಂದರೆಗಳನ್ನ ನಿವಾರಿಸಲು ಈ ಶಸ್ತ್ರಚಿಕಿತ್ಸೆ ಅತ್ಯಂತ ಮುಖ್ಯವಾಗಿತ್ತು ಎನ್ನುತ್ತಾರೆ ವೈದ್ಯರು.
ಕಳೆದ ಒಂದು ವರ್ಷದಿಂದ ನಮ್ಮ ಎಸ್.ಎಸ್.ನಾರಾಯಣ ಹೆಲ್ತ್ ಮುಂಚೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಾರ್ಟ್ ಸೆಂಟರ್ ಆಗಿತ್ತು. ಕಳೆದ ಒಂದು ವರ್ಷದಿಂದ ಈಗ ನಾವು ಸೂಪರ್ ಸ್ಪೆಷಾಲಿಟಿ ಸೆಂಟರ್ ಆಗಿ ನಾವು ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದ್ದೇವೆ. ಸೊ ಹಾಗಾಗಿ ಈಗ ನಮ್ಮದು ಹೆಸರು ಕೂಡ ನಾವು ಮರುನಾಮಕರಣ ಮಾಡಿಕೊಂಡಿದ್ದೇವೆ. ಎಸ್.ಎಸ್.ನಾರಾಯಣ ಹಾರ್ಟ್ ಸೆಂಟರಿಂದ S.S. Narayana Health super speciality centre ಆಗಿ ಕೂಡ ನಾವು ಮಾರ್ಪಾಟುಗೊಂಡು ಹೃದಯ ರೋಗ ವಿಭಾಗದೊಂದಿಗೆ ಮತ್ತೆ ಇನ್ನೂ ಹೆಚ್ಚಿನ ಒಂದು ಸೂಪರ್ ಸ್ಪೆಷಾಲಿಟಿ ಸೇವೆಗಳನ್ನು ಕೂಡ ನಾವು ನಮ್ಮ ಒಂದು ಆಸ್ಪತ್ರೆಯಲ್ಲಿ ನೀಡುತ್ತಾ ಬಂದಿದ್ದೇವೆ ಕಳೆದ ಒಂದು ವರ್ಷದಿಂದ. ಹೆಸರಿಗೆ ಹೇಳಬೇಕಂತ ಹೇಳಿದ್ರೆ ನರರೋಗ ವಿಜ್ಞಾನ ಆಗಿರ್ಬೋದು ಅಥವಾ ರೀನಲ್ ಸೈನ್ಸಸ್ ಅಂತ ಹೇಳ್ತೀವಿ, ಅಂದರೆ ಯೂರಾಲಜಿ ಮತ್ತು ನೆಫ್ರಾಲಜಿ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕಿತ್ಸೆಗಳನ್ನಾಗಿರ್ಬೋದು. ಹಾಗೆಯೇ ಗ್ಯಾಸ್ಟ್ರೋ ಸೈನ್ಸಸ್, ಮೆಡ್ ಗ್ಯಾಸ್ಟ್ರೋ ಆಗಿರ್ಬೋದು, ಮೆಡಿಕಲ್ ಗ್ಯಾಸ್ಟ್ರೋ ಆಗಿರ್ಬೋದು, ಸರ್ಜಿಕಲ್ ಗ್ಯಾಸ್ಟ್ರೋ ಆಗಿರ್ಬೋದು, ಅದನ್ನು ಕೂಡ ಈಗ ನಾವು S.S. Narayana health super speciality ಒಂದು ಆಸ್ಪತ್ರೆಯಲ್ಲಿ ನಾವು ನಮ್ಮ ಸೇವೆಗಳನ್ನ ಒದಗಿಸ್ತಾ ಬಂದಿದ್ದೇವೆ.
ಸತತ 6 ಗಂಟೆಗಳ ಕಾಲ ರೋಗಿಗೆ ಶಸ್ತ್ರಚಿಕಿತ್ಸೆ ನಡೆಸಲಾಗಿದ್ದು, ಇದೀಗ 6 ದಿನಗಳ ಕಾಲ ವೆಂಟಿಲೇಟರ್ನಲ್ಲಿ ಚೇತರಿಸಿಕೊಂಡಿದ್ದು, ಇದೀಗ ರೋಗಿಯನ್ನ ಡಿಸ್ಚಾರ್ಜ್ ಮಾಡಲಾಗಿದೆ. ಒಟ್ಟಿನಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದವನಿಗೆ ಇದೀಗ ನಾರಾಯಣ ಹೆಲ್ತ್ ಸೂಪರ್ ಸ್ಪೆಷಾಲಿಟಿ ಸೆಂಟರ್ನ ವೈದ್ಯರು ಮರುಜೀವ ನೀಡಿದ್ದಾರೆ.